ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಶುಭಾ ಎಂ ಪಾಲ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಇವತ್ತಿನ ಪ್ರಮುಖ ಸುದ್ದಿಗಳನ್ನ. ಬೀದರ್ ಜಿಲ್ಲೆಯ ಔರಾದ್ ಹಾಗೂ ಕಮಲ್ನಗರ ಪಟ್ಟಣಗಳಿಗೆ ಕಾರಂಜಾ ಜಲಾಶಯದಿಂದ ನೀರು ಸರಬರಾಜು ಮಾಡುವ ಯೋಜನೆಯ ಕಾಮಗಾರಿಯನ್ನು ಔರಾದ್ ಶಾಸಕ ಪ್ರಭು ಚವ್ಹಾಣ್ ವೀಕ್ಷಿಸಿದರು. ಕಾಮಗಾರಿಯ ಟೆಂಡರ್ ಪ್ರಕ್ರಿಯೆ ಮುಗಿದು ಒಂದು ವರ್ಷ ಕಳೆದರೂ ಕಾಮಗಾರಿ ಆರಂಭವಾಗದಿದ್ದಕ್ಕೆ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡರು.
ಕೆಲಸ ಕಡಿಮೆ ಮಾಡ್ತೀರಿ.
ಕಂಪ್ಲೀಟ್ ಮಾಡಿ.
ಇಲ್ಲ, ಒಂದು ವರ್ಷದಲ್ಲಿ ನೋಡ್ರಿ, ಟೈಮ್ ಪೀರಿಯಡು ತಮ್ಮ ಎಸ್ಟಿಮೇಟ್ ಪ್ರಕಾರ 2 ವರ್ಷ ಇದೆ, ಕರೆಕ್ಟು?
ಹ್ಞೂ ಸರ್.
ರೋಡ್ ಕೆಲಸ ಇದೆ, 45 ಕಿಲೋಮೀಟರ್ ಪೈಪ್ಲೈನ್ ಇದೆ. ಎರಡು ವರ್ಷ ಮಾಡಿದಿರಿ, ಇವತ್ತು ಒಂದು ವರ್ಷ ಪೂರ್ಣ ಆಗಿದೆ. ಒಂದು ವರ್ಷದಲ್ಲಿ ಏನು ಕೆಲಸ ಮಾಡ್ತೀರಿ? ಹರಿಬರಿನಲ್ಲಿ ಕಬ್ಬೆ ಮಾಡಿಬಿಡ್ತೀರಿ, ಹತ್ರ ಮಾಡಿ ಕಬ್ಬೆ ಮಾಡಿಬಿಡ್ತೀರಿ.
ಇಲ್ಲ ಸರ್, ಇದು ಡಿಸೈನ್
ಹಿಂಗೆ ನಮ್ಮ ಔರಾದ್ಗೆ 30 ಇಂಟಿ ಮಾಡಿ 30 ವರ್ಷ ಇಂಟಿ ಮಾಡಿದೆ. ನಾನು ಬಂದಿಂಡಿ ಮಾಡಿತ್ತು ಪೈಲೆ ಆಂಧ್ರ ಮಾಡಿದ್ವಿ, ಆಂಧ್ರನಲ್ಲಿ ಸಾಕಾಗಿ ಇತ್ತು ಕಾರಂಜ ಮಾಡ್ತಾ ಇದ್ದೀನಿ. ಎಷ್ಟು ನಾನು ಮಾಡ್ತಾ ಇದ್ದೀನಿ, ನಮ್ಮ ಕಮ್ಯುನಿಕೇಷನ್ ಮಾಡೋದು ಅಂತ ಹೇಳಿದ್ರಿ ಏನು ತಮ್ಮ ನಮ್ಮ ದುಶ್ಮನಿ ಅವ, ನಮ್ಮ ಬೈದೀವಿ ತಮಗೆ, ನಾವು ಊಟ ಮಾತಾಡ್ತೀವಿ ಹೇಳ್ರಿ, ಒಂದು ಊಟ ಮಾತಾಡ್ತೀವಿ.
ಇಲ್ಲ, ಮಾಡ್ತೀವಿ ಸರ್. ಲಾಸ್ಟ್ ಟೈಮ್ ಕೇಳಿದ್ವಿ ಮತ್ತು
ತಾವೇ ಕಮ್ಯುನಿಕೇಷನ್ ಮಾಡೋದಂದ್ರೆ ಅವ್ರು ಅಧ್ಯಕ್ಷ ಪುರುಷ ಮಾಡೋದು, ನಮ್ಮ ಶಿಫ್ಟ್ ಮಾಡಲ್ಲ. ಒಂದು ವರ್ಷ ಲೇಟ್ ಯಾಕೆ ನಮ್ಗೆ ಹೇಳ್ಬೇಕನ್ನ? ನಾನು ಕ್ವಶನ್ ಕೇಳಿದ್ರೆ ಮಂತ್ರಿ ಅವರು ಮಾಡ್ತೀನಿ ಮಾಡ್ತೀನಿ ಹೇಳ್ತಾರೆ. ಏನು ಜನರಿಗೆ ನಮ್ಮ ಕೆಲಸ ಇಲ್ಲ, ಜನರಿಗೆ ಕೆಲಸ ಅವ.
ಇಲ್ಲ ಸರ್, ಆಫೀಷಿಯಲ್ ಡಿಸೈನ್ ಅಪ್ರೂವಲ್ ಅವಕ್ಕೆ ಲೇಟಾಗಿ ಬರ್ತದೆ ಸರ್ ಎಕ್ಸಿಕ್ಯೂಷನ್.
ನೋಡ್ರಿ, ಎಲ್ಲ ಆದ್ಮೇಲೆ ಟೆಂಡರ್ ಆಗುತ್ತೆ, ವಾಪಸ್ ಹೇಳ್ತಾ ಇದ್ದೀರಿ.
ಇಲ್ಲ ಸರ್, ಇಲ್ಲ ಸರ್, ಮತ್ತೆ.
ಬೀದರ್ ಜಿಲ್ಲೆಯ ಔರಾದ್ ಹಾಗೂ ಕಮಲ್ನಗರ ಪಟ್ಟಣಗಳಿಗೆ ಕಾರಂಜಾ ಜಲಾಶಯದಿಂದ ನೀರು ಸರಬರಾಜು ಮಾಡುವ ಯೋಜನೆಗಾಗಿ ಟೆಂಡರ್ ಪ್ರಕ್ರಿಯೆ ಮುಗಿದು ಒಂದು ವರ್ಷವೇ ಕಳೆದಿದ್ದರೂ ಉದ್ದೇಶಪೂರ್ವಕವಾಗಿ ಕಾಮಗಾರಿ ಪ್ರಾರಂಭ ಮಾಡದೆ ವಿಳಂಬ ಮಾಡಲಾಗುತ್ತಿದೆ ಎಂದು ಔರಾದ್ ಶಾಸಕ ಪ್ರಭು ಚವ್ಹಾಣ್ ಆರೋಪ ಮಾಡಿದರು. ಬೀದರ್ ಜಿಲ್ಲೆಯ ಔರಾದ್ ಹಾಗೂ ಕಮಲ್ನಗರ ಪಟ್ಟಣಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಯಥೇಚ್ಛವಾಗಿದ್ದು, ಇದರ ಪರಿಹಾರಕ್ಕಾಗಿ ಕಾರಂಜಾ ಜಲಾಶಯದಿಂದ ನೀರು ಸರಬರಾಜು ಮಾಡುವ ಯೋಜನೆಗೆ 84 ಕೋಟಿ ರೂಪಾಯಿ ಅನುದಾನವನ್ನು ಸಹ ಬೊಮ್ಮಾಯಿ ಅವರು ನೀಡಿದ್ದರು. ಈ ಯೋಜನೆಗೆ ಟೆಂಡರ್ ಪ್ರಕ್ರಿಯೆ ಕೂಡ ನಡೆದಿತ್ತು. ಆದರೆ ಟೆಂಡರ್ ಪ್ರಕ್ರಿಯೆ ಮುಗಿದು ಒಂದು ವರ್ಷಗಳು ಕಳೆದಿದ್ದರೂ ಕಾಮಗಾರಿಯನ್ನು ಇನ್ನೂ ಪ್ರಾರಂಭ ಮಾಡಿಲ್ಲ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಬಳಿ ಹೋಗಿ ಮನವಿ ಪತ್ರ ನೀಡಿದರೂ ಯಾವುದೇ ಪ್ರಯೋಜನಗಳು ಆಗಿಲ್ಲ. ನಾನೊಬ್ಬ ಬಿಜೆಪಿ ಶಾಸಕ ಎಂಬ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ ಹೀಗೆ ಮಾಡುತ್ತಿದೆ ಎಂದು ಸರ್ಕಾರವನ್ನು ದೂರಿದರು.
ಆಗ್ತಾ ಇದ್ದು ಅವರು ಒಂದೇ ಬೇಡಿಕೆ ಇತ್ತು, ಕಾರಂಜೆಯಿಂದ ಔರಾದ್ಗೆ ನೀರು ಸರಬರಾಜು ಮಾಡಬೇಕು. ನಾನು ಮುಂಚೆ 10 ವರ್ಷ ಕೆಳಗೆ ಟ್ರೈ ಮಾಡಿದ್ದೀನಿ. ಈ ಟೈಮ್ನಲ್ಲಿ ಕಾರಂಜೆಯಿಂದ ಔರಾದ್ ಆಗಿಲ್ಲ. 2013ರಿಂದ 18 ಟೈಮ್ನಲ್ಲಿ ಭಾಳ ಪ್ರಯತ್ನ ಮಾಡಿದೀವಿ, ಆಗಿಲ್ಲ. ಆಮೇಲೆ ಮಾಂದ್ರಾಯಿಂದ ಔರಾದ್ಗೆ ನಾನು ನಮ್ಮ ಸರ್ಕಾರ ಟೈಮ್ನಲ್ಲಿ 30 ಕೋಟಿ ಮಂಜೂರು ಮಾಡಿ ಔರಾದ್ ಹಲ್ಲಾಳಿಯಿಂದ ಕಾರಂಜ ಮಾಂದ್ರಾಯಿಂದ ಹಲ್ಲಾಳಿಯಿಂದ ಔರಾದ್ಗೆ ಮಾಡಿದ್ದೀವಿ. ಆದರೆ ಕೂಡ ಜಾನ್ವರಿ ಆದರೆ ಮಾಂದ್ರಾನಲ್ಲಿ ನೀರಿರಲ್ಲ. ಅದಕ್ಕಾಗಿ ವಾಪೀಸ್ ಪಟ್ಟಣ ಪಂಚಾಯತು ಎಲ್ಲ ಅವ್ರು ಹೇಳಿದ್ರು, ಸರ್ ಈ ಮಾಂದ್ರಾಯಿಂದ ಹಲ್ಲಾಳಿಯಿಂದ ಸಾಕಾಗಲ್ಲ, ಕಾರಂಜಿಂದೇ ಮಾಡಬೇಕು. ಅದಕ್ಕಾಗಿ ಕಾರಂಜೆಯಿಂದ ಔರಾದ್ ಮತ್ತು ಕಮಲನಾಥ್ ಪಟ್ಟಣಕ್ಕೆ ನೀರು ಸರಬರಾಜು 2023ರಲ್ಲಿ ನಮ್ಮ ಸರ್ಕಾರ ಅವಧಿಯಲ್ಲಿ ಕ್ಯಾಬಿನೆಟ್ನಲ್ಲಿ ಅನುಮತಿ ಮಾಡಿ ನಮ್ಮ ಮುಖ್ಯಮಂತ್ರಿ ರಿಕ್ವೆಸ್ಟ್ ಮಾಡಿ ಮಂಜೂರು ಮಾಡಿದ್ವಿ. ಮಂಜೂರಾದ ಮೇಲೆ 2023ರಲ್ಲಿ ಮಂಜೂರಾಗುತ್ತೆ 84 ಕೋಟಿ ವೆಚ್ಚದಲ್ಲಿ. ಆಮೇಲೆ 2023ರಲ್ಲಿ ಸರ್ಕಾರ ಬದಲಾವ ಆಗುತ್ತೆ, ಬೇರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಪದೇ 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 ನಾನು ಮಾತಾಡ್ತಾ ಇದ್ದೀನಿ, ಮಂತ್ರಿ ಅಂತ ಮಾತಾಡ್ತಾ ಇದ್ದೀನಿ. ಟೆಂಡರ್ಗೂ 1 ವರ್ಷ ಲೇಟು, 1 ವರ್ಷ ಟೆಂಡರ್ ಮಾಡ್ಲಕ್ಕ ಲೇಟು, ಆಮೇಲೆ ಟೆಂಡರ್ ಆದಮೇಲೆ 1 ವರ್ಷ ಲೇಟು. ನಮ್ಗೆ ಯಾಕೆ ಹೆಂಗಾಗ್ತಾ ಇದೆ? ನಾವು ಚೀಫ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ, AW ಎಲ್ಲರೂ ಯಾರು ಸರಿಯಾಗಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಸರಿಯಾಗಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅದಕ್ಕಾಗಿ ತಮ್ಮ ಮುಖಾಂತರ ನಾವು ಈ ಎಲ್ಲ ಯಾವ ಥರ ಆಗಿದೆ ಹೇಳಬೇಕು. ಅದಕ್ಕಾಗಿ ಎಲ್ಲಿ ಎಲ್ಲ ಕರೀತೀನಿ. ನಮ್ಮ ಔರಾದ ಪಟ್ಟಣ ಮತ್ತು ಕಮಾನಗರ ಪಟ್ಟಣಕ್ಕೆ ನೀರು ಸಲುವಾಗಿ ಎಷ್ಟೋ ಮಾಡಿದ್ರೆ ಕೂಡ ಸರ್ಕಾರ ಯಾರೇ ಭೀ ಇರಲಿ, ಈ ಜನರ ಕೆಲಸ, ಈ ಪ್ರಭುತ್ವ ಕೆಲಸ ಇಲ್ಲ, ಏನು ಔರಾದ ಮಹಾಜನತಾ ಕೆಲಸ, ಬಹಳ ಇಂಪಾರ್ಟೆಂಟ್ ಕೆಲಸ. ಆದರೆ ಕೂಡ ಕಾಂಗ್ರೆಸ್ ಸರ್ಕಾರವು ಎರಡೆರಡು ವರ್ಷ ಲೇಟ್ ಯಾಕೆ ಮಾಡ್ತಾ ಇದ್ದಾರೆ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದ್ದಾರೆ ನಮ್ಮೆಲ್ಲ ಸರಿ ಇದೆ, ದುಡ್ಡು ಕೊರತೆ ಇಲ್ಲ, ಎಲ್ಲ 5 ಗ್ಯಾರಂಟಿ ಚಾಲೂ ಮಾಡಿದಿರಿ, ಎಲ್ಲ ಯೋಜನೆ ಬಂದ್ ಆಗ್ತಾ ಇದೆ, ಜನರಿಗೆ ಕುಡಿಯೋಕೆ ನೀರು ಕೊಡ್ತಾ ಇಲ್ಲ. ನಾನು 2 ಲೀಟರ್ ಬರ್ತೀನಿ, ಮಂತ್ರಿಗೆ ಭೇಟಿಯಾಗಿದ್ದೀನಿ, ಎಲ್ಲ ಮಾಡಿದ್ರೆ ಕೂಡ ಲೇಟು. ಆಮೇಲೆ ಈ ಟೋಟಲ್ ಅನುದಾನ 84 ಕೋಟಿ 81 ಲಕ್ಷ ಇದೆ. ಅಗ್ರಿಮೆಂಟ್ ಡೇಟ್ 18/1/2024, 2 ವರ್ಷ ಲೇಟ್ ಮಾಡ್ಯಾರ. ಟೆಂಡರು ಆಮೇಲೆ ಏಜೆನ್ಸಿ MN Ramesh engineering.
Karanja ಮುಳುಗಡೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ ಹಾಗೂ ಬೀದರ್ ಸಮಗ್ರ ಅಭಿವೃದ್ಧಿ ಜಂಟಿ ಕ್ರಿಯಾ ಸಮಿತಿಯ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಇಂದು ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಸ್ಥಗಿತಗೊಳಿಸಲಾಯಿತು. ಕಾರಂಜಾ ನೀರಾವರಿ ಯೋಜನೆಯ ಅಡಿ ಮುಳುಗಡೆಗೊಂಡ ಸಂತ್ರಸ್ತರ ಸಮಸ್ಯೆಗಳ ಪರಿಹಾರಕ್ಕೆ ಶೀಘ್ರ ಕ್ರಮ ಕೈಗೊಳ್ಳುವ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಸಮ್ಮತಿಸಿದ್ದು, ಮಾನ್ಯ ಮುಖ್ಯಮಂತ್ರಿ ಅವರ ಸೂಚನೆಯಂತೆ ಕಾರಂಜಾ ಸಂತ್ರಸ್ತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಇಂದು ಸ್ಥಗಿತಗೊಳಿಸಲಾಯಿತು. ಮುಳುಗಡೆ ಸಂತ್ರಸ್ತರಿಗೆ ನ್ಯಾಯ ಒದಗಿಸಲು ಸರ್ಕಾರ ಬದ್ಧವಾಗಿದೆ. ಸಂತ್ರಸ್ತರ ಬೇಡಿಕೆಗಳನ್ನು ಸಂಪೂರ್ಣವಾಗಿ ಈಡೇರಿಸಲು ಸರ್ಕಾರದಿಂದ ಶೀಘ್ರವೇ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ಈಶ್ವರ್ ಖಂಡ್ರೆ ತಿಳಿಸಿದರು.
Bidar ಜಿಲ್ಲೆಯ ಬಸವಕಲ್ಯಾಣ ತಾಲೂಕು ಪಂಚಾಯಿತಿಯ ನರೇಗಾ ಸಹಾಯಕ ನಿರ್ದೇಶಕ ಸಂತೋಷ್ ಚವ್ಹಾಣ್ ಅವರ ವಿರುದ್ಧ ರಾಜಕೀಯ ದುರುದ್ದೇಶದಿಂದ ಕೆಲವರು ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದು ಮಾನವ ಬಂಧುತ್ವ ವೇದಿಕೆ ಅಧ್ಯಕ್ಷ ಪಿಂಟು ಕಾಂಬ್ಳೆ ನೇತೃತ್ವದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿ ಮೂಲಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ರಸ್ತೆ ಅಪಘಾತಗಳಲ್ಲಿ ಬಹಳಷ್ಟು ಪ್ರಕರಣಗಳಲ್ಲಿ ತಲೆಗೆ ಪೆಟ್ಟಾಗಿಯೇ ಮರಣ ಸಂಭವಿಸಿದ್ದು, ಇದನ್ನು ತಡೆಯುವ ನಿಟ್ಟಿನಲ್ಲಿ ಬಸವಕಲ್ಯಾಣ ಸಿಪಿಐ ಅಲಿಸಾಬ್ ನೇತೃತ್ವದಲ್ಲಿ ಠಾಣೆಯ ಅಧಿಕಾರಿ ಸಿಬ್ಬಂದಿ ಅವರೊಂದಿಗೆ ತಮ್ಮ ತಲೆಗೆ ಹೆಲ್ಮೆಟ್ ಧರಿಸಿಕೊಂಡು ನಗರದ ಗಾಂಧಿ ವೃತ್ತದಿಂದ ತ್ರಿಪುರಾಂತವರೆಗೆ ಪೊಲೀಸ್ ವಾಹನಗಳ ಮೇಲೆ ಸಂಚರಿಸಿ ಜನರಲ್ಲಿ ಹೆಲ್ಮೆಟ್ ಜಾಗೃತಿ ಮೂಡಿಸಿದರು. ಉತ್ತಮ ಕೆಲಸದಿಂದ ಸುಂದರ ಸಮಾಜ ನಿರ್ಮಾಣವಾಗುತ್ತದೆ ಎಂದು ಬ್ರಹ್ಮಕುಮಾರಿ ವಿದ್ಯಾಲಯದ ಬಿಕೆ ಶಿವಾನಿ ದೀದಿ ತಿಳಿಸಿದರು. ಬೀದರ್ ನಗರದ ಕರ್ನಾಟಕ ಫಾರ್ಮಸಿ ಕಾಲೇಜ್ ಮೈದಾನದಲ್ಲಿ ಬ್ರಹ್ಮಕುಮಾರಿ ವಿದ್ಯಾಲಯದಿಂದ ಏರ್ಪಡಿಸಿದ್ದ ಆನಂದಮಯ ಜೀವನ ಪ್ರವಚನ ಆನಂದ ಉಣಬಡಿಸಿದರು. ಮನುಷ್ಯನಾದವನಿಗೆ ಸಂಸ್ಕಾರ ಬಹಳ ಮುಖ್ಯ. ಸಂಸ್ಕಾರದಿಂದ ಸಂಸಾರ ಸುಧಾರಣೆ ಸಾಧ್ಯವಿದೆ. ನಮ್ಮ ಜೊತೆ ನಮ್ಮ ಸತ್ಕಾರ್ಯಗಳು ಬರುತ್ತವೆ. ಪ್ರತಿನಿತ್ಯ ನಮ್ಮಿಂದಾದ ಉತ್ತಮ ಹಾಗೂ ನಕಾರಾತ್ಮಕ ಕಾರ್ಯಗಳನ್ನು ಪಟ್ಟಿ ಮಾಡಿಕೊಳ್ಳಬೇಕು. ನಮ್ಮೊಂದಿಗೆ ತಪ್ಪಾಗಿ ನಡೆದುಕೊಂಡವರನ್ನು ಕ್ಷಮಿಸಬೇಕು. ಅಸಭ್ಯವಾಗಿ ನಾವು ನಡೆದುಕೊಂಡಿದ್ದರೆ ಪಶ್ಚಾತ್ತಾಪ ಪಟ್ಟುಕೊಂಡು ಮನಸ್ಸಿನಲ್ಲಿಯೇ ಕ್ಷಮೆ ಕೇಳಬೇಕು ಎಂದು ಹೇಳಿದರು. ಸಚಿವ ಈಶ್ವರ್ ಖಂಡ್ರೆ ಬ್ರಹ್ಮಕುಮಾರಿ ವಿದ್ಯಾಲಯವು ಸತ್ಸಂಗ ಕಾರ್ಯಕ್ರಮಗಳ ಮೂಲಕ ಜನರಲ್ಲಿ ಸದ್ಭಾವನೆ, ಸೌಹಾರ್ದ ಮೂಡಿಸುವ ಕೆಲಸ ಮಾಡುತ್ತಿದೆ. ಇಂದಿನ ಜಗತ್ತಿಗೆ ಇದು ಬಹಳ ಅಗತ್ಯವಿದೆ ಎಂದರು. ಕಾರ್ಯಕ್ರಮದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಶಾಸಕರಾದ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್, ಡಾಕ್ಟರ್ ಶೈಲೇಂದ್ರ ಕೆ ಬೆಲ್ದಾಳೆ, ಬುಡಾ ಅಧ್ಯಕ್ಷ ಬಸವರಾಜ್ ಜಾಬ್ ಶೆಟ್ಟಿ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಎಸ್ಪಿ ಪ್ರದೀಪ್ ಗುಂಟೆ, ಬ್ರಹ್ಮಕುಮಾರಿ ವಿದ್ಯಾಲಯದ ಸಂಚಾಲಕಿ ಬಿಕೆ ಸುಮಂಗಲಾ ದೀದಿ ಸೇರಿದಂತೆ ಸಾವಿರಾರು ಜನರು ಪಾಲ್ಗೊಂಡಿದ್ದರು. ಜೀವನದಲ್ಲಿ ಸಮಯಕ್ಕೆ ಮಹತ್ವ ನೀಡಿ ಸಮಯವೇ ಜೀವನ ಎಂದು ಅದರ ಸದ್ಬಳಕೆ ಮಾಡಿಕೊಂಡವರು ಸಾಧಕರಾಗಿದ್ದಾರೆ. ವಿದ್ಯಾರ್ಥಿಗಳು ಸಮಯ ಸದ್ಬಳಕೆಗೆ ಮುಂದಾಗಲಿ ಎಂದು ಬೆಂಗಳೂರಿನ ಅಕ್ಕ ಐಎಎಸ್ ಅಕಾಡೆಮಿ ಮುಖ್ಯಸ್ಥ ಡಾಕ್ಟರ್ ಶಿವಕುಮಾರ್ ಹೇಳಿದರು. ನಿನ್ನೆ ಬೀದರ್ ನಗರದ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನದಿಂದ ಹಮ್ಮಿಕೊಂಡಿದ್ದ 63 ದಿನಗಳ ಅಕ್ಷರ ಜ್ಯೋತಿ ಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ವಿಶೇಷ ಉಪನ್ಯಾಸ ನೀಡಿದ ಅವರು, ವಿದ್ಯಾರ್ಥಿಗಳು ತಮ್ಮ 15 ವಯಸ್ಸಿನಿಂದ 25ರ ವಯಸ್ಸಿನವರೆಗೆ ಒಟ್ಟು 10 ವರ್ಷ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದರೆ ಮುಂದಿನ 50 ವರ್ಷದ ಜೀವನ ಆರಾಮದಾಯಕವಾಗಲಿ. ಹೆಣ್ಣು ಗಂಡು ಎಂಬ ಭೇದ ಭಾವ ಇಲ್ಲದೆ ತಾನೊಬ್ಬ ಗುರಿ ಮುಟ್ಟುವವನು ಎಂದು ಮನಸ್ಸಿನಲ್ಲಿಟ್ಟುಕೊಂಡು ಮುನ್ನಡೆಯಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ದಾಸರಾಗುತ್ತಿರುವುದರಿಂದ ಓದಲು ಸಮಯ ನೀಡುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
Bidar ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಗುರುನಾನಕ್ ಶಿಕ್ಷಣ ಸಂಸ್ಥೆಯು 50 ವರ್ಷಗಳನ್ನು ಪೂರೈಸುತ್ತಿರುವ ಹಿನ್ನೆಲೆ ಜನವರಿ 12ರಂದು ಬೀದರ್ ನಗರದಲ್ಲಿಯೇ ಒಂದು ದೊಡ್ಡ ಮಟ್ಟದ ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿದೆ ಎಂದು ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷೆ ರೇಷ್ಮಾ ಕೌರ್ ತಿಳಿಸಿದರು. ನಿನ್ನೆ ಗುರುನಾನಕ್ ಶಿಕ್ಷಣ ಸಂಸ್ಥೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮ್ಯಾರಥಾನ್ ಅನ್ನು 4 ವಿಭಾಗಗಳಾಗಿ ವಿಂಗಡಿಸಲಾಗಿದೆ. 3 ಕಿಲೋಮೀಟರ್, 5 ಕಿಲೋಮೀಟರ್, 10 ಕಿಲೋಮೀಟರ್ ಹಾಗೂ 21 ಕಿಲೋಮೀಟರ್ಗಳ ಸ್ಪರ್ಧೆಗಳಿಗಾಗಿ ವಿಂಗಡಿಸಲಾಗಿದೆ. 4 ವಿಭಾಗಕ್ಕೂ ಪ್ರತ್ಯೇಕ ಪ್ರಶಸ್ತಿಗಳನ್ನು ನೀಡಲಾಗುವುದು. ಮ್ಯಾರಥಾನ್ಗೆ ಈಗಾಗಲೇ 6,000 ಜನರು ಹೆಸರನ್ನು ನೋಂದಾಯಿಸಿಕೊಂಡಿದ್ದು, ಖ್ಯಾತ ಚಲನಚಿತ್ರ ನಟ ಹಾಗೂ ಸಮಾಜ ಸೇವಕ ಸೋನು ಸೂದ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಬೀದರ್ ಜನರು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂಬ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
हैं कि हम 12 जनवरी को बिदर मैराथन कर रहे हैं। तो गुरु नानक पब्लिक स्कूल जो 1975 में स्टार्ट किया था, वो 25-25 में 50 साल पूरे कर रहा है। तो ये बहुत ही खुशी की बात है कि 50 साल से हमारा स्कूल बिदर के अवाम की सेवा में लगा हुआ है। इस खुशी में इस सेलिब्रेशन को।
ग्रुप्स में लोग निकलेंगे तो ज़्यादा ये 7:30 का जो फ्लैग ऑफ है 3 किलोमीटर्स का, ये छोटा सा रन है, तो लोग जनरली 45 मिनट्स टू 1 our में कंप्लीट कर लेते हैं। तो 8:30 के बाद हमारा ये ट्रॉफीज़ और प्राइजेस की जो डिस्ट्रीब्यूशन है वो सोनू सूद ही करेंगे। तो हम अपने आप को खुश नसीब समझते हैं कि सोनू सूद हमारे चीफ गेस्ट हैं। आज उनका जो मूवी है फतेह, वो आज रिलीज़ हुई है और काफ़ी अच्छे रिव्यूज़ भी आ रहे हैं। तो आप जानते हैं कि वो एक फिलैंथ्रोपिस्ट है और काफ़ी समाज सेवा में लगे हुए हैं। जैसे कोविड के समय भी उन्होंने काफ़ी लोगों की मदद की और बाद में भी जैसे लोगों का कुछ प्रॉब्लम्स होती है तो वो हमेशा आगे रहते हैं लोगों की मदद करने में। तो ये हमारा जो मोटिव था बिदर मैराथन ऑर्गेनाइज़ करने का, कि लोगों में फ़िटनेस की अवेयरनेस लाने के लिए हमने ये बिदर मैराथन ऑर्गेनाइज़ हमने किया है, क्योंकि आप जानते हैं कि लोगों में हेल्थ और फिटनेस का जो अवेयरनेस है बहुत ही कम है। तो लोगों को हेल्थ का जो है वो लास्ट प्रेफरेंस रहता है। तो एक्चुअली जान है तो जहाँ है, तो हेल्थ is wealth, ये जो सेइंग है काफ़ी लोग लास्ट प्रेफरेंस देते हैं, क्योंकि सारे लोग अपने कामों में इतने व्यस्त रहते हैं कि हेल्थ का प्रेफरेंस सबसे लास्ट होता है। तो ये अवेयरनेस हमें क्रिएट करना है बच्चों में, बड़ों में, सब में, बिदर के लोगों में कि fitness is very important and health is very important. तो हमारी कोशिश है बिदर मैराथन से कि लोगों में ये अवेयरनेस लाए कि वो हेल्दी रहें, स्वस्थ रहें। हेल्दी रहेंगे तो वो अपना जो भी लाइफ है जो एंजॉय कर सकते हैं, या नहीं तो इट्स बहुत वेरी डिफ़िकल्ट। तो इस ज़रिए हम कर रहे हैं, तो इस कॉज के लिए प्रमोट करने के लिए हम सोनू सूद को इनवाइट किए हैं और वो ख़ुद भी एक Runner है और he is into fitness, तो he is the best person who could represent. तो हमारा जो ये 12th का इवेंट है, पुलिस डिपार्टमेंट से हमें पूरा सपोर्ट है, दूसरे डिपार्टमेंट से भी we are getting all the support. तो हम उम्मीद करते हैं कि ये अच्छा सक्सेसफुल इवेंट।
ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣ ಸಂಬಂಧ ಸಿಐಡಿ ಅಧಿಕಾರಿಗಳು ಕಲಬುರಗಿಯ ಮಾಜಿ ಕಾರ್ಪೊರೇಟರ್ ರಾಜು ಕಪ್ನೂರ್ ಸೇರಿದಂತೆ ಐವರನ್ನು ಶುಕ್ರವಾರ ಸಂಜೆ ವಶಕ್ಕೆ ಪಡೆದು ಬೀದರ್ ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ನ್ಯಾಯಾಲಯವು 5 ಜನ ಆರೋಪಿಗಳನ್ನು 5 ದಿನಗಳವರೆಗೆ ಸಿಐಡಿ ಕಸ್ಟಡಿಗೆ ವಹಿಸಿ ಶುಕ್ರವಾರ ರಾತ್ರಿ ಆದೇಶಿಸಲಾಯಿತು. ಇವಾಗಿದ್ದವು ಇವತ್ತಿನ ಬೀದರ್ ರೌಂಡಪ್. ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.